ಒಲಿ ಮೇಲೆ ನಾಟಿ ಬೆಂಡೆಕಾಯಿನ ಮಾಡಿ ತರ್ಸಕತ್ತೀನಿ. ಸ್ವಲ್ಪ ಎಣ್ಣೆ ಹಾಕಣ್ರಿ. ಬೆಂಡೆಕಾಯಿನ ಹುರ್ಕೊಳ್ಬೇಕಲ್ರಿ, ಅದಕ್ಕಾಗಿ ಫಸ್ಟಿಗೆ ಸ್ವಲ್ಪ ಜಾಸ್ತಿ ಎಣ್ಣೆನ ಹಾಕೊಂಡು ಬೆಂಡೆಕಾಯಿನ ಫ್ರೈ ಅಷ್ಟೇ ಮಾಡ್ಕೋಬೇಕಾಗ್ತದ್ರಿ. ನಾನ್ ತೋರ್ಸೋವಾಗ ನೀವು ಬೆಂಡೆಕಾಯಿ ಮಾಡಿದ್ರಿ ಅಂದ್ರ ಲೊಳೆ ಲೊಳೆ ಬರಂಗಿಲ್ಲ. ಈ ರೀತಿಯಾಗಿ ಬೆಂಡೆಕಾಯಿನ ಮಾಡಮ್ರಿ. ಒಲಿ ಚಂದಾಗಿ ಹತ್ತಕತೈತಿ. ಒಲಿ ಮೇಲೆ ಬೆಂಡೆಕಾಯಿನ ಮಾಡಿದ್ರೆ ತುಂಬಾ ಟೇಸ್ಟ್ ಬರ್ತೈತಿ ಅಂತ ಹೇಳಿ ನಾನು ಇದಕ್ಕೆ ಇವತ್ತು ಒಲಿ ಮೇಲೆ ಮಾಡಕತ್ತಿ ಸಾಧನೆ ಮಾಡಕತ್ತೀನಿ ರೀ. ನೋಡಮ್ರಿ ಕೊನೆವರೆಗೂ ಹೆಂಗಾಗ್ತೈತೆ ಅಂತ ಹೇಳಿ ಈ ರೆಸಿಪಿನ ಶೇರ್ ಮಾಡಕತ್ತೀನಿ ರೀ. ಹಂಗ ಪುಂಡೆ ಪಲ್ಯ ಖಾರ ಅಂತೇಳಿ ನಮ್ಮ ಕಡೆ ಮಾಡ್ತೀವ್ರಿ. ಆ ಖಾರನ ಕೂಡ ನಾನಿಲ್ಲಿ ಶೇರ್ ಮಾಡಿ ತೋರ್ಸಕತ್ತೀನಿ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೊಳಮ್ರಿ. ಚಿಟಪಟ ಅಂತ ಹೇಳಿ ಸಿಡಿಲಿ. ಸ್ವಲ್ಪ ಒಲಿ ಉರಿನ ಸ್ವಲ್ಪ ಜಾಸ್ತಿನೇ ಇಟ್ಕೊಳ್ಬೇಕಾಗ್ತತಿ. ಕಟ್ಟಿಗೆ ಎಲ್ಲ ಒಣಗಿ ಹೋಗ್ಯಾವ್ರಿ, ಚಂದಾಗಿ ಹತ್ತತಿ ನೋಡಿ. ಇನ್ನೇನು ಹೆಂಗ್ ಸಿಡಕತ್ತಾವ್ರಿ ಚಟಪಟ ಅಂತ ಹೇಳಿ ಸಾಸಿವೆ ಜೀರಿಗೆ. ಚಂದಾಗಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆ ರೀ. ಇದು ಬೆಂಡೆಕಾಯಿ ಚಂದ ಫಸ್ಟ್ ತೊಳೆದ ಏನ್ ಹೆಚ್ಚಿ ಬಿಡ್ಬೇಕ್ರಿ, ಇಲ್ಲಾಂದ್ರೆ ಲೊಳ ಲೊಳ ಬಿಡಕತ್ತ ಬಿಡ್ತೈತಿ. ಈಗ ಮಸ್ತಾಗಿ ಹೆಚ್ಚಿಟ್ಕೊಂಡಿನಿ. ಈಗ ಕಾದೈತ್ರಿ ಹಂಚು, ಇದ್ರಾಗ ಹಾಕ್ತೀನಿ. ಇದ್ರಾಗ ಉಪ್ಪು ಹಾಕ್ಬೇಕಾಗ್ತೈತಿ. ಮೊದ್ಲ ಉಪ್ಪು ಹಾಕಿ ಚಂದಾಗಿ ಫ್ರೈ ಮಾಡ್ಕೊಳನ್ರಿ. ಫ್ರೈ ಮಾಡ್ಕೊಂಡು ಕೆಂಪಗಾಗ್ಬೇಕ್ರಿ, ಎಲ್ಲ ಲೋಳೆ ಹೋಗ್ಬೇಕು, ಅಷ್ಟ್ ಚಂದನಾಗಿ ಮಾಡ್ಕೋಬೇಕಾಗ್ತೈತಿ ಫ್ರೈ. ಒಲಿ ಮೇಲೆ ಮಾಡಿರ್ತೀವಲ್ಲ, ಇನ್ನ ಡಬಲ್ ಟೇಸ್ಟ್ ಬರ್ತೈತ್ರಿ. ಓ ಸ್ವಲ್ಪ ಜೋರು ಉರಿಲೆ ಹುರಿದ್ವಿ ಅಂದ್ರ ಲೋಳೆ ಜಲ್ದಿ ಬಿಡ್ತೈತ್ರಿ. ಯಾಕಂದ್ರ ಬೇಷಾಗಿ ಅದು ತಳ ಹಿಡಿಬೇಕ್ರಿ. ಅಂಚು ಹಿಡಿದು ಹಿಡಿದು ಹುರಿದ್ರ ಎಲ್ಲಾನು ಜಲ್ದಿನೇ ಲೋಳೆ ಬಿಡಕ್ ಸ್ಟಾರ್ಟ್ ಆಗ್ಬಿಡ್ತೈತಿ. ಈಗ ಹೆಂಗ್ ಲೋಳೆ ಲೋಳೆ ಬರಾಕತೈತಿ ನೋಡ್ರಿ. ಹಂಗ ಒಂದಕ್ಕೊಂದು ಜಿಡ್ಡು ಅದಾವಲ್ರಿ. ಈ ರೀತಿಯಾಗಿ ಎಲ್ಲ ಲೋಳೆ ಹೋಗ್ಬೇಕಾಗ್ತೈತಿ. ಅಂದ್ರ ಉರಿ ಸ್ವಲ್ಪ ಜೋರ್ನಾಗೆ ಇಟ್ಟು ನಾವು ಹುರ್ಕೊಂಡ್ವಿ ಅಂದ್ರ ಟೇಸ್ಟ್ ಬಾರಿ ಚಲೋ ಬರ್ತಾ ನೋಡ್ರಿ. ಹುರ್ದಂಗೆಲ್ಲ ಹೆಂಗ್ ಲೋಳೆ ಬರಾಕ್ತೈತಿ ನೋಡ್ರಿ. ಇಷ್ಟು ಲೋಳೆ ಎಲ್ಲ ಕ್ಲಿಯರ್ ಆಗ್ಬೇಕು. ಎಲ್ಲ ಸ್ವಲ್ಪ ಸ್ವಲ್ಪ ಬಾಡ್ ತರನೇ ಆಗಿದಾವ. ಈಗ ಎಲ್ಲ ಲೋಳೆ ಕಮ್ಮಿ ಆಗೈತಿ ನೋಡ್ರಿ. ನೀವ್ ಹೇಳ್ದಂಗ ಹೆಂಗ ಜಾರಕತ್ತವ. ಮೊದ್ಲೆಲ್ಲ ಲೋಳೆ ಬಿಡಕತ್ತಿತ್ತಲ್ರಿ. ಈ ರೀತಿಯಾಗಿ ನಾವು ಫ್ರೈ ಮಾಡ್ಕೊಂಡಿವಿ ಅಂದ್ರ ಎಲ್ಲ ಲೋಳೆ ಬಿಟ್ಟು ಬಿಡ್ತೈತಿ. ಈಗ ನೀರಿನ ಅಂಶ ಜಾಸ್ತಿ ನಾವು ತೊಳೆದು ಹಾಕಿದ್ವಿ ಅಂದ್ರ ಇನ್ನೊಂಚೂರು ಲೋಳೆ ಬಿಡಕ್ ಸ್ಟಾರ್ಟ್ ಆಗ್ತೈತಿ. ಅದಕ್ಕ ಈಗ ಎಲ್ಲ ಕಡಿಮೆ ಆಗೈತಿ. ಈಗ ನಾನು ಇದಿಷ್ಟು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೆ, ಇದನ್ನ ಕೂಡ ಈಗ ಇದ್ರಾಗ ಸೇರ್ಸಕತ್ತೀನಿ. ಸೇರ್ಸಿ ಹುರ್ಕೊಂಡ್ವಿ ಅಂದ್ರ ಯಾವ್ದ ಲೋಳೆ ಬರಂಗಿಲ್ಲ, ಪಲ್ಯ ಕೂಡ ಟೇಸ್ಟ್ ಆಗ್ತೈತಿ, ಸೂಪರ್ ಆಗ್ತೈತಿ. ಬೆಂಡೆಕಾಯಿ ಪ್ರಿಯರಿಗೆ ಹಾಗೂ ಬೆಂಡೆಕಾಯಿ ಇಷ್ಟ ಪಡದೇ ಇರೋರಿಗೆ ಈ ರೆಸಿಪಿನ ಮಾಡ್ಕೊಡ್ರಿ, ತುಂಬಾನೇ ಟೇಸ್ಟ್ ಆಗ್ತೈತಿ.
ಈಗ ಈರುಳ್ಳಿ ಸ್ವಲ್ಪ ಕೆಂಪಗಾಗ್ಬೇಕಲ್ರಿ. ಎಣ್ಣೆ ಅಂಶ ಎಲ್ಲ ಮೊದಲು ಬೆಂಡೆಕಾಯಿ ಎಲ್ಲ ಹೀರ್ಕೊಂಡ್ಬಿಟ್ಟಿರ್ತೈತಿ. ಮ್ಯಾಲ ಒಂಚೂರು ನಾವು ಎಣ್ಣೆ ಹಾಕೊಂಡು ಹುರ್ಕೊಂಡ್ವಿ ಅಂದ್ರ ಈರುಳ್ಳಿ ಇದ್ರಾಗ ಫ್ರೈ ಆಗ್ತಾವ. ಉಪ್ಪು ಮೊದಲೇ ಹಾಕೊಂಡಿರ್ತೀವಿ, ಯಾವುದೇ ಉಪ್ಪು ಹಾಕೋ ಅವಶ್ಯಕತೆ ಇರೋದಿಲ್ಲ. ಯಾಕಂದ್ರೆ ಉಪ್ಪು ಸ್ವಲ್ಪ ಜಾಸ್ತಿ ಹಾಕಿ ಹುರ್ಕೊಂಡಿರ್ತೀವಲ್ರಿ, ಉಪ್ಪು ಈಗೇನು ಬೇಕಾಗಲ್ಲ ಅಂತ ಅನಿಸ್ತತಿ. ಟೇಸ್ಟ್ ತಕ್ಕನಂಗೆ ನೋಡಿ ನೀವು ಉಪ್ಪು ಖಾರ ಎಲ್ಲಾನ ಆ್ಯಡ್ ಮಾಡ್ಕೊಳ್ರಿ. ಈ ಈರುಳ್ಳಿನೂ ಕೂಡ ಇದ್ರಾಗ ಸ್ವಲ್ಪ ಚಂದನಾಗಿ ಬಾಡ್ಸ್ಕೊಳಮ್ರಿ. ಉಳ್ಳಾಗಡ್ಡಿ ಕಲರ್ ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಆಮೇಲೆ ನಾವು ಖಾರ ಉಪ್ಪು ಹಾಕೊಂಡ್ರೆ ನಡಿತೈತಿ. ನೋಡ್ರಿ, ಈರುಳ್ಳಿ ಹೆಂಗಿದ್ದು ಸ್ವಲ್ಪ ಹಂಗೆ ಅದಾವ, ಸ್ವಲ್ಪ ಕಲರ್ ಚೇಂಜ್ ಆಗಲಿ, ಆಮೇಲೆ ಎಲ್ಲ ಖಾರ ಉಪ್ಪು ಶೇಂಗಾ ಪುಡಿ ಎಲ್ಲ ಸೇರಿಸ್ಕೊಂಡು ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ಮಾಡ್ಕೊಂಡ್ಬಿಟ್ಟು ಬಂದ್ರ ನಾಟಿ ಸ್ಟೈಲ್ನಾಗ ಬೆಂಡೆಕಾಯಿ ಪಲ್ಯ ಸೂಪರ್ ಆಗಿ ರೆಡಿ ಆಗ್ತೈತಿ. ಬೆಂಡೆಕಾಯಿ ತಿನ್ನೋರಿಗೆ, ಇನ್ನೂ ಸೂಪರ್ ಆಗಿ ಇಷ್ಟಪಡೋರಿಗೆ ಈ ರೆಸಿಪಿನ ಮಾಡ್ಕೊಡ್ರಿ, ಮಸ್ತ್ ಇಷ್ಟಪಟ್ಟು ತಿಂತಾರೆ. ಇದು ಕನ್ಸಿಸ್ಟೆನ್ಸಿ ಆಗೈತ್ರಿ. ಈಗ ಒಂದು ಸ್ವಲ್ಪ ಖಾರ ಹಾಕೋಬೇಕು ಟೇಸ್ಟಿಗೆ, ಎಷ್ಟು ಬೇಕಷ್ಟು ಖಾರ ಹಾಕೊಂಡು ಅರ್ಶಿನ ಹಾಕೊಳ್ಳೋಣ್ರಿ. ನೋಡ್ರಿ, ಸ್ವಲ್ಪ ನಾನು ನೋಡಿದಂಗೆ ಹೆಂಗೆ ಬರ್ತೈತಿ ಅಂತ ಹೇಳಿ ಈ ರೀತಿಯಾಗಿ. ಒಲೆ ಮೇಲೆ ಮಾಡಿದಂತಹ ನಾಟಿ ಬೆಂಡೆಕಾಯಿ ಪಲ್ಯ ರೆಡಿ ಆಯಿತು. ಎಷ್ಟು ಟೇಸ್ಟ್ ಆಗೈತೆ ಅಂತ ಹೇಳಿ ನೋಡ್ಕೊಂಬರ್ರಿ. ಹಾಗೂ ಲೋಳೆ ಇಲ್ದಲೆ ಹೆಂಗೆ ಮಾಡ್ಕೊಂಬರೋದು ಅಂತ ಹೇಳಿ ಈ ವಿಡಿಯೋದಾಗ ತೋರಿಸಿನಿ. ಒಲೆ ಮೇಲೆ ಮಾಡಿದ್ದಕ್ಕೆ ಟೇಸ್ಟ್ ಭಾರಿ ಸೂಪರ್ ಬರ್ತೈತಿ, ನೋಡ್ಕೊಂಬರ್ರಿ. ಶ್ರುತಿ ಲೋಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ.